Hmm. Hi friends, welcome back to Raman tutorial for G K channel. Friends, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು six to eight C T two thousand nineteen ಶೈಕ್ಷಣಿಕ ಮನೋವಿಜ್ಞಾನವನ್ನ ಕುರಿತು ತಿಳಿದುಕೊಳ್ಳುತ್ತೇವೆ. ಸೊ ಫ್ರೆಂಡ್ಸ್, ಇದು ಭಾಗ ಇಪ್ಪತ್ತ್ ಮೂರನೇ ಒಂದು ವಿಡಿಯೋ ಆಗಿದೆ. ಸೊ ಫ್ರೆಂಡ್ಸ್, ಇದೀಗಾಗಲೇ ಸಂಖ್ಯಾಶಾಸ್ತ್ರ ಎಂದರೇನು ಎನ್ನುವುದನ್ನ ತಿಳಿದುಕೊಂಡಿದ್ದೇವೆ. ಇದೀಗ ಮುಂದುವರೆದು ದತ್ತಾಂಶಗಳ ನಕ್ಷಾ ನಿರೂಪಣೆಯನ್ನ ಕುರಿತು ತಿಳಿದುಕೊಳ್ಳೋಣ. Graphical representation of data. So friends, ದತ್ತಾಂಶಗಳನ್ನ ನಾವು ನಕ್ಷಾ ರೂಪದಲ್ಲಿ ಯಾವ ರೀತಿ ಅದನ್ನ ಬಿಡಿಸಬಹುದು ಮತ್ತು ಸಂಕ್ಷಿಪ್ತವಾಗಿ ಯಾವ ರೀತಿ ತಿಳಿದುಕೊಳ್ಳಬೇಕು ಎನ್ನುವುದನ್ನ ಈ ಒಂದು ವಿಧಾನದ ಮೂಲಕ ತಿಳಿದುಕೊಳ್ಳುವುದಾಗಿದೆ. ಸೊ ಫ್ರೆಂಡ್ಸ್, ಒಂದು ವೇಳೆ ನಾವು ದತ್ತಾಂಶಗಳನ್ನ ಇದೀಗಾಗಲೇ ಹೇಳಿರುವ ಹಾಗೆ ಸಂಖ್ಯಾಶಾಸ್ತ್ರದಲ್ಲಿರ್ತಕ್ಕಂಥ ದತ್ತಾಂಶಗಳನ್ನ, ಅಂಕಿಅಂಶಗಳನ್ನ ವರ್ಗೀಕರಣ ಪದ್ಧತಿಯಲ್ಲಿ ಅದೇ ರೀತಿ ಅವುಗಳನ್ನ ತಾಲೀಕೀಕರಣ ಮಾಡಿದಾಗಲೂ ಕೂಡ ಅಲ್ಲಿ ಅಷ್ಟೊಂದು ಸ ವಿವರವಾದಂತ ಒಂದು ಮಾಹಿತಿ ನೋಡುಗರಿಗೆ ದೊರೆಯುವುದಿಲ್ಲ. ಒಂದು ವೇಳೆ ನಾವು ದತ್ತಾಂಶಗಳನ್ನ ನಕ್ಷಾ ರೂಪದಲ್ಲಿ ವಿತರಣೆ ಮಾಡಿದಾಗ, ಸೊ ಫ್ರೆಂಡ್ಸ್, ಇದನ್ನ ಅನಕ್ಷರಸ್ಥರಾಗಿರ್ಬೋದು, ಅಕ್ಷರಸ್ಥರಾಗಿರ್ಬೋದು, ಆದರೆ ಮಕ್ಕಳು ಕೂಡ ಸುಲಭವಾದಂತ ರೀತಿಯಲ್ಲಿ ಆ ಒಂದು ವಿಷಯಾಂಶವನ್ನ ತಿಳಿದುಕೊಳ್ಳಲು ಸಾಧ್ಯವಾಗುತ್ತೆ. ಆ ಒಂದು ಕಾರಣದಿಂದಾಗಿ ದತ್ತಾಂಶಗಳನ್ನ ಇಲ್ಲಿ ಅನೇಕವಾದಂತ ನಕ್ಷಾ ವಿಧಾನಗಳ ಮುಖಾಂತರ ಪ್ರೆಸೆಂಟೇಶನ್ ಮಾಡಲಾಗುತ್ತದೆ. ಸೊ ಫ್ರೆಂಡ್ಸ್, ಹಾಗಾದರೆ ದತ್ತಾಂಶಗಳ ನಕ್ಷಾ ನಿರೂಪಣೆ ಎಂದರೆ ಏನು? ದತ್ತಾಂಶಗಳನ್ನು ಅಲೇಖ ಅಥವಾ ಚಿತ್ರದ ಮೂಲಕ ಚಿತ್ರದ ಮೂಲಕ ತೋರಿಸುವ ಸಂಖ್ಯಾಶಾಸ್ತ್ರದ ವಿಧಾನವೇ ದತ್ತಾಂಶಗಳ ನಕ್ಷಾ ನಿರೂಪಣೆಯಾಗಿದೆ. ಸೊ ಫ್ರೆಂಡ್ಸ್, ದತ್ತಾಂಶಗಳ ನಕ್ಷಾ ನಿರೂಪಣೆ ಅಂದ್ರೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಅವುಗಳನ್ನ ಅಲೇಖ ಅಲೇಖ ಅಂದರೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಚಿತ್ರದ ಮೂಲಕ ಅಥವಾ ನಕ್ಷೆಯ ಮುಖಾಂತರ ಬಿಡಿಸುವುದೇ ಅಲೇಖ ಆಗಿರುತ್ತದೆ. ಸೊ ಫ್ರೆಂಡ್ಸ್, ಇವುಗಳನ್ನ ಸಂಖ್ಯಾಶಾಸ್ತ್ರದ ವಿಧಾನವನ್ನ ಬಳಸಿ ಅವುಗಳನ್ನ ಚಿತ್ರದಲ್ಲಿ ನಿರೂಪಣೆ ಮಾಡಿದರೆ ಅವುಗಳನ್ನೇ ದತ್ತಾಂಶಗಳ ನಕ್ಷಾ ನಿರೂಪಣೆ ಎಂದು ಕರೆಯುತ್ತೇವೆ. ಇದಕ್ಕೆ ಒಂದು ಅಲೇಖಕ್ಕೆ ಒಂದು ಸೂಕ್ತವಾದಂತ ಒಂದು ವಿಧಾನವನ್ನ ನಾವು ವ್ಯಾಖ್ಯಾನವನ್ನ ನೋಡಿದಾಗ, ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ನಕ್ಷೆ ಅಥವಾ ಚಿತ್ರದ ಮೂಲಕ ಬಿಡಿಸುವ ಸಂಖ್ಯಾಶಾಸ್ತ್ರದ ವಿಧಾನವೇ. ಸೊ ಫ್ರೆಂಡ್ಸ್, ಇಲ್ಲಿ ಬಳಕೆ ಮಾಡ್ತಕ್ಕಂಥದ್ದು ಸಂಖ್ಯಾಶಾಸ್ತ್ರದ ಒಂದು ವಿಧಾನವೇ ಏನಾಗಿರುತ್ತದೆ ಅಂದ್ರೆ ಅಲೇಖ ನಿರೂಪಣೆ ಆಗಿರುತ್ತದೆ. ಅಲೇಖ ನಿರೂಪಣೆ. ಸೊ ಫ್ರೆಂಡ್ಸ್, ಈ ಅಲೇಖಗಳನ್ನ ಆವೃತ ವಿತರಣಾ ನಕ್ಷೆಗಳನ್ನ ಪ್ರಮುಖವಾಗಿ ನಾಲ್ಕು ವಿಧಗಳನ್ನಾಗಿ ನಾಲ್ಕು ನಾಲ್ಕು ವಿಧದ ಅಲೇಖಗಳಲ್ಲಿ ನಿರೂಪಿಸಬಹುದು. ಸೊ ಫ್ರೆಂಡ್ಸ್, ಇಲ್ಲಿರ್ತಕ್ಕಂಥ ದತ್ತಾಂಶಗಳನ್ನ ನಾವು ಆವೃತ ವಿತರಣಾ ನಕ್ಷೆಗಳಲ್ಲಿ ಪ್ರಮುಖವಾಗಿ ನಾಲ್ಕು ಹಂತಗಳಲ್ಲಿ ಅದನ್ನ ನಾವು ಬಿಡಿಸಬಹುದು. ಹಾಗಾದರೆ ಆ ಚಿತ್ರಗಳ ವಿಧಗಳು ಯಾವುವು ಎನ್ನುವುದನ್ನ ತಿಳಿಯೋಣ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಬರ್ತಕ್ಕಂಥದ್ದು ಆವೃತ್ತಿ ಆಕೃತಿ. ಸೊ ಫ್ರೆಂಡ್ಸ್, ಸಾರಿ, ಇದು ಐದು ಐದು ವಿಧಗಳಲ್ಲಿ ಇದನ್ನ ಬಿಡಿಸಬಹುದು. ಮೊದಲನೇದಾಗಿ ಆವೃತ ಆಕೃತಿ, ಹಿಸ್ಟೋಗ್ರಾಮ್ ಎಂದು ಕೂಡ ಇದನ್ನ ಕರೆಯಲಾಗುತ್ತದೆ. ಅದೇ ರೀತಿಯಾಗಿ ಎರಡನೇದಾಗುತ್ತೆ ಆವೃತ ಬಹುಭುಜಾಕೃತಿ. ಸೊ ಫ್ರೆಂಡ್ಸ್, ಆವೃತ ಬಹುಭುಜಾಕೃತಿ ಅಂದ್ರೆ ಫ್ರೀಕ್ವೆನ್ಸಿ ಪಾಲಿಗಾನ್. ಇದರಲ್ಲಿ ಕೂಡ ನಾವು ಏನ್ ಮಾಡ್ಬೋದು ಅಂದ್ರೆ ಈ ಒಂದು ನಕ್ಷಾ ದತ್ತಾಂಶಗಳ ನಕ್ಷಾ ರೂಪದಲ್ಲಿ ಬಿಡ್ ಬಿಡಿಸಬಹುದು. ಅದೇ ರೀತಿಯಾಗಿ ಸಂಚಿತ ಆವೃತ್ತಿ ಅಲೇಖ ಅಂದ್ರೆ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ ಕರ್ವ್.
ಅದೇ ರೀತಿಯಾಗಿ ನಾಲ್ಕನೇ ಒಂದು ವಿಧಾನ ಸಂಚಿತ ಪ್ರತಿಶತ ಆವೃತ್ತಿ ವಕ್ರ. ಸೊ ಫ್ರೆಂಡ್ಸ್, ಇದನ್ನ ಓಗಿವ್ ಎಂದು ಕೂಡ ಕರೆಯಲಾಗುತ್ತದೆ. ಅದೇ ರೀತಿಯಾಗಿ ಕೊನೆಯದಾಗಿ ಐದನೇದು ಪೈ ನಕ್ಷೆ, ಇದನ್ನ ಪೈ ಡಯಾಗ್ರಾಮ್ ಎಂದು ಕೂಡ ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಈ ಐದು ಅಂಶಗಳನ್ನ ಒಂದೊಂದಾಗಿ ಇದು ಇದೀಗ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಬರ್ತಕ್ಕಂಥದ್ದು ಆವೃತ ಆಕೃತಿ ಅಥವಾ ಇದನ್ನ ಹಿಸ್ಟೋಗ್ರಾಮ್ ಎಂದು ಕೂಡ ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಹಿಸ್ಟೋಗ್ರಾಮ್ ಎಂದರೆ ಆವೃತ ವಿತರಣೆಯಲ್ಲಿ ಅತ್ಯಂತ ಸುಲಭವಾದಂತ ಮತ್ತು ಅತಿ ಪ್ರಮುಖವಾದಂತ ಒಂದು ಆಕೃತಿ ಎಂದರೆ ಈ ಒಂದು ಹಿಸ್ಟೋಗ್ರಾಮ್ ಆಗಿದೆ. ಸೊ ಫ್ರೆಂಡ್ಸ್, ಹಿಸ್ಟೋಗ್ರಾಮ್ ಸಾಮಾನ್ಯವಾಗಿ ಇಲ್ಲಾಗ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಆಯತಾಕಾರದ ಒಂದು ಆಕೃತಿಗಳಲ್ಲಿ ನಿರೂಪಣೆ ಮಾಡಲಾಗುತ್ತದೆ. ಸೊ ಫ್ರೆಂಡ್ಸ್, ಇಲ್ಲಿ ತಾವು ನೋಡಬಹುದು ಅನೇಕ ದತ್ತಾಂಶಗಳನ್ನ ಉದಾಹರಣೆಯಲ್ಲಿ ನೀಡಲಾಗಿದೆ. ಇದನ್ನ ನಕ್ಷೆಯ ಮುಖಾಂತರ ಇಲ್ಲಿರ್ತಕ್ಕಂಥ ನಕ್ಷಾ ಚಿತ್ರಣವು ಆಯತಾಕೃತಿಯನ್ನ ಒಳಗೊಂಡಿರ್ತಕ್ಕಂಥ ಒಂದು ನಕ್ಷಾ ಚಿತ್ರಣ ಆಗಿರುತ್ತದೆ. ಸೊ ಫ್ರೆಂಡ್ಸ್, ದತ್ತ ಆವೃತ ವಿತರಣೆಯನ್ನು ಆಯತಾಕಾರದ ಕಂಬ ಸಾಲುಗಳಲ್ಲಿ ಸೂಚಿಸುವ ನಕ್ಷೆಯನ್ನೇ ಆಯತ ಚಿತ್ರ ಎಂದು ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಇಲ್ಲಿ ದತ್ತ ಆವೃತ್ತಿ ಆವೃತ್ತಿ ವಿತರಣೆಯನ್ನು ಆಯತಾಕಾರದ ಕಂಬ ಸಾಲುಗಳಲ್ಲಿ ಕಂಬ ಸಾಲುಗಳಲ್ಲಿ ಬಿಡಿಸುವ ನಕ್ಷೆಗೆ ಆಯತಾಕೃತಿ ಎಂದು ಕರೆಯಲಾಗುತ್ತದೆ. ಸಾರಿ, ಆವೃತ್ತಿ ಆಕೃತಿ ಎಂದು ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಇದನ್ನ ಹಿಸ್ಟೋಗ್ರಾಮ್ ಎಂದು ಕೂಡ ಕರೆಯಲಾಗುತ್ತದೆ. ಹಾಗಾದರೆ ಇಲ್ಲಿ ಒಂದು ಉದಾಹರಣೆಯನ್ನ ನೀಡಲಾಗಿದೆ. ಈ ಕೆಳಗಿನ ದತ್ತಾಂಶಗಳಿಗೆ ಒಂದು ಆವೃತ ಸಂಖ್ಯಾ ಚಿತ್ರವನ್ನು ರಚಿಸಿ. ಸೊ ಫ್ರೆಂಡ್ಸ್, ಕೊಟ್ಟಿರ್ತಕ್ಕಂಥ ಈ ಒಂದು ಆವೃತ್ತಿಗೆ ಅಥವಾ ನಮ್ ತಮಗೆ ಈ ಒಂದು ಉದಾಹರಣೆಯನ್ನ ಎಂಟನೇ ತರಗತಿ ಅರವತ್ತು ವಿದ್ಯಾರ್ಥಿಗಳ ಒಂದು ದತ್ತಾಂಶಗಳನ್ನ ನೀಡಲಾಗಿದೆ. ಇದಕ್ಕೆ ಒಂದು ಆವೃತ ವಿತರಣಾ ಪಟ್ಟಿಯನ್ನ ರಚಿಸಿ ಎಂದರು ಕೂಡ ತಾವು ಇಲ್ಲಿ ವರ್ಗಾಂತರಗಳು ಮತ್ತು ಆವೃತ್ತಿಗಳನ್ನ ಈ ಮೊದಲನೇ ವಿಡಿಯೋನಲ್ಲಿ ವರ್ಗಾಂತರಗಳನ್ನ ಯಾವ ರೀತಿ ತೆಗೆದುಕೊಳ್ಳಬೇಕು ಮತ್ತು ಆವೃತ್ತಿಯನ್ನ ಯಾವ ರೀತಿ ತೆಗೆದುಕೊಳ್ಳಬೇಕು ಎನ್ನುವುದನ್ನ ತಿಳಿಸಿದ್ದೇನೆ. ಸೊ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿರ್ತಕ್ಕಂಥ ವರ್ಗಾಂತರಗಳನ್ನ ನಾವು ಯಾವುದೇ ಒಂದು ಆವೃತ ವಿತರಣಾ ಪಟ್ಟಿಯನ್ನು ತಯಾರಿಸುವಾಗ ಆವೃತ್ತ ವಿತರಣೆಯ ರಚನೆ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ನಕ್ಷೆಯನ್ನ ಬರೆಯುವಾಗ ಈ ಒಂದು ನಕ್ಷೆಯನ್ನ ಬರೆಯುವಾಗ ಪ್ರಮುಖವಾಗಿ ನಾವು ಇಲ್ಲಿ ಎಕ್ಸ್ ಆಕ್ಸಿಸ್ ಮತ್ತು ವೈ ಆಕ್ಸಿಸ್ ಎಂತಕ್ಕಂಥ ಎರಡು ಲೈನ್ಸ್ ಗಳನ್ನ ತೆಗೆದುಕೊಳ್ಳಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇದು ವೈ ಆಕ್ಸಿಸ್, ಅದೇ ರೀತಿಯಾಗಿ ಇದು ಎಕ್ಸ್ ಆಕ್ಸಿಸ್. ಇಲ್ಲಿರ್ತಕ್ಕಂಥದ್ದು ಎಕ್ಸ್ ಆಕ್ಸಿಸ್, ಇಲ್ಲಿರ್ತಕ್ಕಂಥದ್ದು ವೈ ಆಕ್ಸಿಸ್. ಸೊ ಫ್ರೆಂಡ್ಸ್, ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಇಲ್ಲಿ ಬರ್ತಕ್ಕಂಥದ್ದು ವರ್ಗಾಂತರಗಳು, ಎಕ್ಸ್ ಆಕ್ಸಿಸ್ ನಲ್ಲಿ ಇರ್ತಕ್ಕಂಥದ್ದು ವರ್ಗಾಂತರಗಳು, ಅದೇ ರೀತಿಯಾಗಿ ವೈ ಆಕ್ಸಿಸ್ ನಲ್ಲಿ ಇರ್ತಕ್ಕಂಥದ್ದು ಆವೃತ್ತಿ. ಸೊ ಫ್ರೆಂಡ್ಸ್, ಇಲ್ಲಿರ್ತಕ್ಕಂಥದ್ದು ಆವೃತ್ತಿ, ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥದ್ದು ವರ್ಗಾಂತರಗಳು. ಈ ವರ್ಗಾಂತರಗಳು ಉದಾಹರಣೆಗೆ zero to five. So friends, ಇದನ್ನ ನಾವು ಫಸ್ಟಿಗೆ ಜೀರೋ, ಅದೇ ರೀತಿಯಾಗಿ five, next ten, fifteen, twenty, twenty five. So friends, ಅದೇ ರೀತಿಯಾಗಿ ಹೈಯೆಸ್ಟ್ ಆವೃತ್ತಿಗಳಲ್ಲಿ ಅತ್ಯಂತ ಹೆಚ್ಚಾಗಿರ್ತಕ್ಕಂಥದ್ದು ಸಿಕ್ಸ್. ಸೊ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಟೂ, ಅದೇ ರೀತಿಯಾಗಿ ಫೋರ್. ಸೊ ಫ್ರೆಂಡ್ಸ್, ಇಲ್ಲಿರ್ತಕ್ಕಂಥದ್ದು ತ್ರೀ, ಟೂ ಟು ಡಿಫ್ರೆನ್ಸ್, ಅದೇ ರೀತಿಯಾಗಿ six. So friends, two, three, four, six, ಅದೇ ರೀತಿಯಾಗಿ ಏಟ್, ಈ ರೀತಿಯಾಗಿ. ಸೊ ಫ್ರೆಂಡ್ಸ್, ಇದಕ್ಕೆ ನಾವು ಸ್ಕೇಲ್ ಅನ್ನ ಬರೆದಾಗ ಎಕ್ಸ್ ಅಕ್ಷಯದಲ್ಲಿ ಎಕ್ಸ್ ಅಕ್ಷಯದ ಮೇಲೆ ಎಕ್ಸ್ ಅಕ್ಷಯದ ಮೇಲೆ one centimetre is equal to one centimetre is equal to five ವರ್ಗಾಂತರಗಳು. So friends, ಇದನ್ನ ಕ್ಲಾಸ್ ಇಂಟರ್ವಲ್ಸ್ ಎಂದು ಕೂಡ ಕರೆಯಲಾಗುತ್ತೆ, ಸಿ ಐ ಕ್ಲಾಸ್ ಇಂಟರ್ವಲ್. ಅದೇ ರೀತಿಯಾಗಿ ವೈ ಅಕ್ಷಯದ ಮೇಲೆ one centimetre is equal to two frequency, ಅಂದ್ರೆ ಎರಡು ಆವೃತ್ತಿಗಳು ಎಂದು ತೆಗೆದುಕೊಳ್ಳುತ್ತೆ. ಸೊ ಫ್ರೆಂಡ್ಸ್, ಕೊಟ್ಟಿರುವ ದತ್ತಾಂಶಗಳ ಪ್ರಕಾರ ಜೀರೋ ಟು ಫೈವ್ ಎಷ್ಟು ಟು. ಸೊ ಫ್ರೆಂಡ್ಸ್, ಇಲ್ಲಿ ಎರಡು ಇರ್ತಕ್ಕಂಥದ್ದು ಈ ಒಂದು ಹಂತದಲ್ಲಿ, ಅದನ್ನು ನಾವು ಆಯತಾಕಾರದ ಕಂಬ ಸಾಲುಗಳಲ್ಲಿ ಈ ರೀತಿ ಬರೆಯಬಹುದು. ಅದೇ ರೀತಿಯಾಗಿ ನೆಕ್ಸ್ಟ್ ಇರ್ತಕ್ಕಂಥದ್ದು five to ten four. So friends, five to ten four, four ಇರ್ತಕ್ಕಂಥದ್ದು ಇದನ್ನು ತಾವು ಈ ರೀತಿ ಫೈವ್, ಫೈವ್ ಇಂದ ಟೆನ್ ವರೆಗೆ, ಫೈವ್ ಟು ಟೆನ್. ಅದೇ ರೀತಿಯಾಗಿ ಟೆನ್ ಟು ಫಿಫ್ಟಿ ಇರ್ತಕ್ಕಂಥದ್ದು ಸಿಕ್ಸ್ಟೀನ್. ಸೊ ಫ್ರೆಂಡ್ಸ್, ಇಲ್ಲಿ ಫಿಫ್ಟೀನ್ ಸಿಕ್ಸ್ಗೆ. ಅದೇ ರೀತಿಯಾಗಿ fifteen to twenty four. So friends, next four. ಅದೇ ರೀತಿಯಾಗಿ twenty to twenty five three, three ಇರ್ತಕ್ಕಂಥದ್ದು ಇಲ್ಲಿ, ಇಲ್ಲಿ ಫೈವ್ಗೆ. ಸೊ ಫ್ರೆಂಡ್ಸ್, ಈ ರೀತಿಯ ಒಂದು ರಚನೆಯನ್ನ ಆವೃತ ಆಕೃತಿ ಅಥವಾ ಹಿಸ್ಟೋಗ್ರಾಮ್ ಎಂದು ಕರೆಯಲಾಗುತ್ತೆ. ಹಾಗಾದರೆ ಇದರ ಉಪಯೋಗವೇನು? ಸೊ ಫ್ರೆಂಡ್ಸ್, ಇದನ್ನ ನಾವು ಉಪಯೋಗವನ್ನ ನೋಡಿದಾಗ ಈ ಒಂದು ರಚನೆಯ ಉಪಯೋಗಗಳು ಸೊ ಫ್ರೆಂಡ್ಸ್, ಇಲ್ಲಿರ್ತಕ್ಕಂಥ ದತ್ತಾಂಶಗಳು ಶಾಲಾ ತರಗತಿಯಲ್ಲಿರ್ತಕ್ಕಂಥ ಮಂದ ಮಕ್ಕಳು ಕೂಡ, ಮಂದ ಕಲಿಕೆಯ ಮಕ್ಕಳಿಗೂ ಕೂಡ, ಮಂದ ಮಂದ ಕಲಿಕೆಯ ಮಕ್ಕಳಿಗೂ ಸಹಾಯಕವಾಗಿದೆ. ಮಂದ ಕಲಿಕೆಯ ಮಕ್ಕಳಿಗೆ ಸಹಾಯಕವಾದಂಥ ಒಂದು ಮಂದ ಕಲಿಕೆಯ ಮಕ್ಕಳಿಗೆ ಇದು ಸಹಾಯಕವಾಗುತ್ತದೆ. ಅದೇ ರೀತಿಯಾಗಿ ದತ್ತಾಂಶಗಳನ್ನು ಚಿತ್ರದಲ್ಲಿ ಬರೆಯುವುದರಿಂದ ಇಲ್ಲಿ ಕಾಣ್ತಕ್ಕಂಥ ಒಂದು ವಿಷಯಾಂಶಗಳು ಮಕ್ಕಳ ಒಂದು ಮನಸ್ಸನ್ನ ಕೇಂದ್ರೀಕರಣ ಮಾಡುತ್ತವೆ. ಮಕ್ಕಳಿಗೂ ಕೂಡ ಉಪಯುಕ್ತಕಾರಿಯಾಗಿದೆ. ಯಾವ ರೀತಿಯಾಗಿ ಮನೋವಿಜ್ಞಾನಿಗಳು ಮತ್ತು ಅನೇಕ ಶಿಕ್ಷಣ ತಜ್ಞರು ಹೇಳುವ ಹಾಗೆ ಒಂದು ಚಿತ್ರವು ಒಂದು ಸಾವಿರ ಅಕ್ಷರಗಳಿಗೆ ಅಥವಾ ಒಂದು ನೂರು ಅಕ್ಷರಗಳಿಗೆ ಸಮನಾಗಿರುತ್ತದೆ ಎಂದು. ಸೊ ಫ್ರೆಂಡ್ಸ್, ಇಲ್ಲಿರ್ತಕ್ಕಂಥ ಈ ನಕ್ಷಾ ನಿರೂಪಣೆ ಅಥವಾ ಅಲೇಖ ನಿರೂಪಣೆಯು ಮಕ್ಕಳಾಗಿರ್ಬೋದು ಅಥವಾ ಅನಕ್ಷರಸ್ಥರಾಗಿರ್ಬೋದು, ಅಕ್ಷರಸ್ಥರಾಗಿರ್ಬೋದು, ದತ್ತಾಂಶಗಳ ಒಂದು ಮಾಹಿತಿಯನ್ನ ಸುಲಭವಾಗಿ ತಿಳಿದುಕೊಳ್ಳಲು ಸಹಾಯಕವಾದಂತ ಒಂದು ಸಂಖ್ಯಾ ಚಿತ್ರಣ ಇದಾಗಿರುತ್ತದೆ. ಸೊ ಫ್ರೆಂಡ್ಸ್, ಅಷ್ಟೇ ಅಲ್ಲದೆ ಇಲ್ಲಿ ವಿದ್ಯಾರ್ಥಿಗಳು ಆಯತಾಕಾರದ ಒಂದು ಕರಿ ಪರಿಕಲ್ಪನೆಯನ್ನ ಕೂಡ ತಿಳಿದುಕೊಳ್ಳಲು ಸಹಾಯಕಾರಿಯಾದಂತ ಒಂದು ಅಲೇಖ ನಿರೂಪಣೆ ಇದಾಗಿದೆ ಎಂದು ಹೇಳಬಹುದು. ಸೊ ಫ್ರೆಂಡ್ಸ್, ಇಷ್ಟು ಹಿಸ್ಟೋಗ್ರಾಮ್ನ ಕುರಿತಾದಂತ ಮಾಹಿತಿ. ಮುಂದುವರೆದು ನಾವು ಆವೃತ ಬಹುಭುಜಾಕೃತಿಯನ್ನ.